ಹಲೋ ಮಕ್ಕಳೇ, ನಮಸ್ತೆ. India Literacy Project ಪ್ರಸ್ತುತಪಡಿಸುತ್ತಿರುವ ವಿಡಿಯೋ ಸರಣಿಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು LibreOffice Impress ಟೂಲ್ನ ಪರಿಚಯದ ಬಗ್ಗೆ ತಿಳಿದುಕೊಳ್ಳೋಣ. LibreOffice ಇಂಪ್ರೆಸ್ದ ಪರಿಚಯದಲ್ಲಿ ನಾವು LibreOffice ಇಂಪ್ರೆಸ್ನ ಯಾಕೆ ಉಪಯೋಗಿಸಬೇಕು ಮತ್ತು LibreOffice ಅಂದರೆ ಏನು ಅಂತ ಅದನ್ನು ತಿಳಿದುಕೊಳ್ಳೋಣ. ಹಾಗಾದರೆ ಶುರು ಮಾಡೋಣ ಮಕ್ಕಳೇ. LibreOffice Impress ಅಂದರೆ ಏನು ಅಂತ ಅಂದರೆ ಅದು ಒಂದು ಪ್ರೆಸೆಂಟೇಷನ್. ಪ್ರೆಸೆಂಟೇಷನ್ ಅಂದರೆ ಏನು? ನೀವು ಇವಾಗ ಕರೋನಾ ಟೈಮಲ್ಲಿ ಎಲ್ಲರೂ ಮನೆಯಲ್ಲಿ ಕೂತ್ಕೊಂಡು ವೀಡಿಯೋಸ್ನ ನೋಡಿ ಪಾಠ ಎಲ್ಲ ಹೇಳ್ತಿದ್ರಲ್ಲ ನಿಮ್ಮ ಟೀಚರ್ಸು, ಅದೇ ರೀತಿಯಾಗಿ ಇವಾಗ ನಾವೇನು ಮಾಡ್ತಾಯಿದ್ದೀವಿ ಅಂತ ಅಂದರೆ ಪ್ರೆಸೆಂಟೇಷನ್ನ ಮಾಡ್ತೀವಿ. ಪ್ರೆಸೆಂಟೇಷನ್ ಅಂದರೆ ಅದನ್ನು ನೋಡಿಬಿಟ್ಟು ನಾವು ಅರ್ಥ ಮಾಡ್ಕೋಬಹುದು. ಅದನ್ನು ಜಸ್ಟ್ ಏನಾಗಿರ್ತಾರೆ, ಯಾವ ರೀತಿಯಾಗಿ ತಯಾರಿ ಮಾಡಿರ್ತಾರೆ ಅಂತ ಅಂದರೆ ಅದನ್ನು ನೀವು ನೋಡಿದ್ರೆ ಅದು ನಿಮ್ಗೆ ಅರ್ಥ ಆಗೋ ರೀತಿಯಲ್ಲಿ ಇರುತ್ತೆ. ಅದನ್ನು ನಾವು ಪ್ರೆಸೆಂಟೇಷನ್ ಅಂತ ಕರಿತೀವಿ. ಅದರಲ್ಲಿ ಗ್ರಾಫ್ಸ್ನ ಹಾಕ್ಬೋದು, ಟೇಬಲ್ಸ್ನ ಹಾಕ್ಬೋದು, ಪಿಕ್ಚರ್ನ ಹಾಕ್ಬೋದು, ಮತ್ತು ನಾವು ಏನಂತಾರೆ ನಿಮಗೆ ಆಡಿಯೋ ಅಥವಾ ವಿಡಿಯೋ ಫೈಲ್ನ ಹಾಕ್ಬೋದು. ಈಗಾಗ ನಿಮ್ಮ ಟೀಚರ್ಸ್ ನಿಮಗೆ ಯಾವುದೇ ಒಂದು ಪಾಠದ ಬಗ್ಗೆ ಹೇಳ್ತಾ ಇದ್ದಾರೆ ಅಂತ ಅಂದರೆ ಅವರು ಒಂದು ಮುಂಚೆ ಅದ್ರ ಮೇಲೆ ಏನು ಮಾಡಿರ್ತಾರೆ, ಪ್ರೆಸೆಂಟೇಷನ್ ಮಾಡಿಬಿಟ್ಟು. ಇವಾಗ ನೋಡ್ಬೋದು ನೀವು ತರಗತಿಯಲ್ಲಿ ಒಂದು ಟಿವಿಯಲ್ಲೇ ಅಥವಾ ನಿಮ್ಮ ಪ್ರೊಜೆಕ್ಟರ್ನ ಬಳಸ್ಕೊಂಡು ಟೀಚರ್ಸ್ ನಿಮಗೆ ಪಾಠ ಮಾಡ್ತಾ ಇರ್ತಾರೆ. ಅವೆಲ್ಲ ಹೇಗೆ ರೆಡಿ ಮಾಡ್ತಾರೆ ಅಂತ ಅಂದರೆ ಅದೆಲ್ಲ ಸ್ಲೈಡ್ಸ್ಗಳ ಮುಖಾಂತರನೇ ಮಾಡ್ತಾರೆ. ಅದರಲ್ಲಿ ಪ್ರೆಸೆಂಟೇಷನ್ ಅಂತ ಇರುತ್ತೆ. ಅದು ಅವರು ಮಾಡೋದು ಪ್ರೆಸೆಂಟೇಷನ್ನ ನಾವು ಇವತ್ತು ಉಬಂಟುವಲ್ಲಿ ಏನಂತ ಕರಿತೀವಿ, LibreOffice Impress ಅಂತ ಕರಿತೀವಿ. ಇಂಪ್ರೆಸ್ನಲ್ಲಿ ನಾವು ಪ್ರೆಸೆಂಟೇಷನ್ನ ಮಾಡ್ತೀವಿ. ಇಷ್ಟು ಅರ್ಥ ಆಯಿತು ಅಂತ ಅನ್ಕೊತೀನಿ ಮಕ್ಕಳೇ. ಓಕೆ, ಪ್ರೆಸೆಂಟೇಷನ್ ಅಂತ ಅಂದರೆ ಇಲ್ಲಿ ಶೋ ಅಪ್ಲಿಕೇಶನ್ನಲ್ಲಿ ಹೋಗಬೇಕು ನಾವು. ಹೋಗ್ಬಿಟ್ಟು ಇಲ್ಲಿ ಇಂಪ್ರೆಸ್ ಅಂತ ಟೈಪ್ ಮಾಡಬೇಕು. ಇಂಪ್ರೆಸ್ ಅಂತ ಟೈಪ್ ಮಾಡಿದಾಗ ಇಲ್ಲಿ ನೋಡ್ಬೋದು ನೀವು, ಅದರ ಲೋಗೋ ಕಾಣಿಸ್ತಾ ಇದೆ. ಇದ್ರ ಮೇಲೆ ಒಂದು ಕ್ಲಿಕ್ ಮಾಡಿದಾಗ ಮೌಸಿಂದ ಈ ರೀತಿಯಾಗಿ ಒಂದು ಪ್ರೆಸೆಂಟೇಷನ್ ಓಪನ್ ಆಗುತ್ತೆ. ಇದು ಬಂದುಬಿಟ್ಟು ಟೆಂಪ್ಲೇಟ್ಸ್ನ ಇಲ್ಲಿ ಸೆಲೆಕ್ಟ್ ಮಾಡಬಹುದು, ಇಲ್ಲ ಅಂದರೆ ಬೇಡ ಅಂತ ಅಂದರೆ ನಾವು ಕ್ಯಾನ್ಸಲ್ ಅಂತ ಮಾಡ್ಬೋದು. ಇದು ನಿಮ್ಮದು ಪ್ರೆಸೆಂಟೇಷನ್ನ ನೋಡೋ ವಿಧ. ಈ ರೀತಿಯಾಗಿ ನಮಗೆ ಪ್ರೆಸೆಂಟೇಷನ್ ಏನಾಗುತ್ತೆ ಕಾಣಿಸ್ತಾ ಇರುತ್ತೆ.
ಮಕ್ಕಳೇ, ನಾವು ಪ್ರೆಸೆಂಟೇಷನ್ನ ಕೈಯಲ್ಲಿ ಬರೆದ್ರೆ, ಪೇಪರು ಪೆನ್ನು ಯೂಸ್ ಮಾಡ್ಕೊಂಡು ಬರೆದ್ರೆ ನೀವು ಒಂದು ಪ್ರಾಜೆಕ್ಟ್ ವರ್ಕ್ನ ಈ ರೀತಿಯಾಗಿ ಮುಗಿಸಿರ್ತೀರ. ಈ ರೀತಿಯಾಗಿ ಕಲರ್ ಹಾಕಿ ಬಾರ್ಡರ್ ಮಾಡಿ ಅದಕ್ಕೆ ನೀವು ವಿಜಯನಗರ ಎಂಪೈರ್ ಅಂತ ಸೆಂಟ್ರಲ್ಲಿ ಬರೆದು ಮತ್ತು ಅದರಲ್ಲಿ ಎಲ್ಲ ಈ ಥರ ಎಲ್ಲ ಚೇಂಜಸ್ ಆದಾಗ ಟೀಚರ್ಸ್ ನೀವು ಈ ಥರ ಎಲ್ಲ ಕಲರ್ ಮಾಡ್ತೀರಾ. ಬಟ್ ನೋಡ್ಬೋದು ಇಲ್ಲಿ ನೀವು ಡಿಫ್ರೆನ್ಸಸ್ ಹೆಂಗೆ ಅನ್ನಿಸ್ತಾ ಇದೆ ಅಂತ. ಸೊ ಇದನ್ನು ಈ ರೀತಿ ಮಾಡಿದಾಗ ಈ ರೀತಿಯಾಗಿ ಕಾಣಿಸುತ್ತೆ ಕೈಯಲ್ಲಿ ಬರೆದಾಗ. ಅದೇ ನಾವು ಕಂಪ್ಯೂಟರಲ್ಲಿ ಮಾಡಿದಾಗ ಹೆಂಗೆ ಕಾಣಿಸುತ್ತೆ ಅಂತ ನೋಡೋಣವಾ. ಪ್ರೆಸೆಂಟೇಷನ್ನ ಬಳಸ್ಕೊಂಡು ನಾವು ಪ್ರೆಸೆಂಟೇಷನ್ನ ಬಳಸ್ಕೊಂಡು ನೋಡಿದಾಗ ಯಾವ ರೀತಿ ಕಾಣಿಸುತ್ತೆ ಅಂತ ಅಂದರೆ ಇಲ್ಲಿ ನೋಡ್ಬೋದು ನೀವು. ಈ ರೀತಿಯಾಗಿ ನಿಮಗೆಲ್ಲ ಎಷ್ಟು ಕ್ಲೀನಾಗಿ ಎಷ್ಟು ಚೇಂಜಸ್ ನೀವು ಹೆಂಗೆ ಬೇಕಂಗೆ ಮಾಡ್ತಾ ಹೋಗ್ಬೋದು. ಇದರಲ್ಲಿ ನೋಡ್ಬೋದು ಎಷ್ಟು ನೀಟಾಗಿದೆ ಅಲ್ವಾ ಮಕ್ಕಳೇ.
ಈ ರೀತಿಯಾಗಿ ಒಂದೊಂದೇ ತೋರಿಸ್ತಾನು ಹೋಗ್ಬೋದು ನಾವು.
ಇಂಟ್ರೆಸ್ಟಿಂಗ್ ಆಗಿತ್ತು ಅಲ್ವಾ ಮಕ್ಕಳೇ? ಇದೇ ರೀತಿಯಾಗಿ ನಾವು ಕೂಡ ಒಂದು ಪ್ರೆಸೆಂಟೇಷನ್ನ ಮಾಡಬಹುದು. ಇವಾಗ ನಾವು ಒಂದೊಂದೇ ನೋಡ್ತಾ ಅದ್ರ ಬಗ್ಗೆ ಡೀಟೇಲಾಗಿ ತಿಳಿಸ್ತಾ ಹೋಗ್ತೀನಿ. ಇವಾಗ ನಾನು ಹೇಳಿರೋ ಇದನ್ನು ಪ್ರೆಸೆಂಟೇಷನ್ನ ನೀವು ಮಾಡಬೇಕು ಅಂತ ಅಂದರೆ ನೀವೇನು ಮಾಡಬೇಕು ಅಂತಂದರೆ, ನಾನು ಹೇಳ್ತಾ ವಿಡಿಯೋನ ಪೌಸ್ ಮಾಡಿಬಿಟ್ಟು ಅದನ್ನು ನೀವು ಈ ರೀತಿಯಾಗಿ ಮಿನಿಮೈಸ್ ಮಾಡಿಬಿಟ್ಟು ಪ್ರೆಸೆಂಟೇಷನ್ನ ಮಿನಿಮೈಸ್ ಮಾಡಿಬಿಟ್ಟು ಇವಾಗ ಶೋ ಅಪ್ಲಿಕೇಶನ್ ಹೋಗ್ಬಿಟ್ಟು ಇಲ್ಲಿ ಇಂಪ್ರೆಸ್ ಅಂತ ಟೈಪ್ ಮಾಡಿ ಈ ರೀತಿಯಾಗಿ ನೀವು ಒಂದು ಪ್ರೆಸೆಂಟೇಷನ್ನ ಓಪನ್ ಮಾಡಿಕೊಂಡು ನೀವು ನಾವು ಹೇಳಿರೋದನ್ನ ಇಲ್ಲೇ ಮಾಡ್ತಾ ಹೋಗಬಹುದು. ಓಕೆನಾ ಮಕ್ಕಳೇ? ಓಕೆ, ಧನ್ಯವಾದಗಳು.